ನಮಸ್ಕಾರ. ಪಂಡಿತ್ ಶ್ರೀರಾಮ್ ಶರ್ಮಾ ಆಚಾರ್ಯಜಿ ಅವರು ಬರೆದ ಅಖಂಡ ಜ್ಯೋತಿಯ ಆಗಸ್ಟ್ ನೈನ್ಟೀನ್ ಫೋರ್ಟಿ ತ್ರೀಯ ಸಂಚಿಕೆಯ ಒಂದು ವಿಶ್ಲೇಷಣೆಗೆ ಸ್ವಾಗತ. ನೀವೇ ಯೋಚನೆ ಮಾಡಿ, ಇವತ್ತಿನ ಈ ಫಾಸ್ಟ್ ಜಮಾನಾದಲ್ಲಿ ನಮ್ಮ ಸಮಸ್ಯೆಗಳಿಗೆಲ್ಲ ಉತ್ತರ ಒಂದು ಎಂಬತ್ತು ವರ್ಷ ಹಳೆಯ ಪತ್ರಿಕೆಯ ಪುಟಗಳಲ್ಲಿ ಸಿಗ್ಬಹುದು ಅಂದ್ರೆ ನಂಬೋಕಾಗುತ್ತಾ? ಬನ್ನಿ ಹಾಗಾದ್ರೆ ಆ ಹಳೆಯ ಸಂಚಿಕೆಯಲ್ಲಿ ಅಡಗಿರೋ ಅಜ್ಞಾನದ ನಿಧಿಯನ್ನ ಇವತ್ತು ಒಟ್ಟಿಗೆ ಸೇರಿ ಹುಡ್ಕೋಣ. ಒಂದ್ಸಲ ಕಲ್ಪನೆ ಮಾಡಿಕೊಳ್ಳಿ, ನೈನ್ಟೀನ್ ಫೋರ್ಟಿ ತ್ರೀ ಅಂದ್ರೆ ಎರಡನೇ ಮಹಾಯುದ್ಧ ನಡೀತಿತ್ತು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಕೂಡ ಉತ್ತುಂಗದಲ್ಲಿತ್ತು. ಅಂತಹ ಒಂದು ಕಠಿಣ ಸಮಯದಲ್ಲಿ ಬರೆದ ಮಾತುಗಳು ಇವತ್ತಿನ ನಮ್ಮ ಲೈಫಿಗೆ ದಾರಿ ತೋರ್ಸಕ್ ಸಾಧ್ಯನಾ? ಹೌದು, ಖಂಡಿತ ಸಾಧ್ಯ. ಬನ್ನಿ, ಆ ಕಾಲದ ಜ್ಞಾನದ ಸಾಗರದಲ್ಲಿ ಮುಳುಗಿ ಇವತ್ತಿಗೂ ಬೆಲೆಬಾಳುವ ಕೆಲವು ಮುತ್ತುಗಳನ್ನ ಹೆಕ್ಕಿ ತೆಗೆಯೋಣ. ಇಲ್ನೋಡಿ, ಈ ಮಾತಿದೆಯಲ್ಲ, ಇದು ಬರೀ ಒಂದು ವಾಕ್ಯ ಅಲ್ಲ, ಇದು ಅಖಂಡ ಜ್ಯೋತಿಯ ಸಂಪೂರ್ಣ ಸಾರ. ಇದರ ಉದ್ದೇಶ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗೋದ್ ಹೇಗೆ ಅಂತ ಹೇಳೋದಲ್ಲ, ಬದಲಾಗಿ ನಾವು ಬದುಕಿರೋ ಈ ಭೂಮಿಯನ್ನೇ ಸ್ವರ್ಗ ಮಾಡ್ಕೊಳ್ಳೋದ್ ಹೇಗೆ ಅನ್ನೋ ಪ್ರಾಕ್ಟಿಕಲ್ ದಾರಿಯನ್ನ ತೋರ್ಸೋದು. ಅಂದ್ರೆ ಈ ವಿಚಾರಗಳೆಲ್ಲ ಬರೀ ಓದಿ ಮರೆಯೋದಕ್ಕಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕಿ ತೋರ್ಸೋದಕ್ಕಿರೋದು. ಸರಿ, ಈ ಜ್ಞಾನದ ಪಯಣವನ್ನ ನಾವು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಮೊದಲನೇದಾಗಿ, ನಮ್ಮ ಒಳಗೆ ಇರೋ ಅಗಾಧ ಶಕ್ತಿಯನ್ನ ಜಾಗೃತಗೊಳಿಸೋದ್ ಹೇಗೆ. ಎರಡನೇದಾಗಿ, ನಮ್ಮ ದಿನನಿತ್ಯದ ಜೀವನವನ್ನ ಉತ್ತಮಪಡಿಸ್ಕೊಳ್ಳೋದ್ ಹೇಗೆ. ಮೂರನೇದಾಗಿ, ಸಮಾಜಕ್ಕೆ ನಮ್ಮ ಕೊಡುಗೆ ಏನು. ಮತ್ತು ಕೊನೆಯದಾಗಿ, ನಿಜವಾದ ಮನಃಶಾಂತಿಯನ್ನ ಕಂಡುಕೊಳ್ಳೋದ್ ಹೇಗೆ. ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಮುಂದೆ ಸಾಗೋಣ. ಹಾಗಾದ್ರೆ ನಮ್ಮ ಪಯಣದ ಮೊದಲ ಭಾಗವನ್ನ ಶುರು ಮಾಡೋಣ. ನಮ್ಮೆಲ್ಲರ ಒಳಗೆ ಒಂದು ಅಪಾರವಾದ ಶಕ್ತಿ ಅಡಗಿದೆ ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ನಮ್ಗೆ ಆ ಶಕ್ತಿಯ ಪರಿಚಯ ಆಗಿದೆಯಾ? ಅದನ್ನ ನಾವು ಯಾವತ್ತಾದ್ರೂ ಗುರ್ತಿಸಿದೀವಾ? ನೋಡಿ, ಸರಿ ದಾರಿ ಯಾವಾಗ್ಲೂ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅದೇ ಅದು ಶಾಶ್ವತ. ಅದೇ ತಪ್ಪು ದಾರಿ ಇದೆಯಲ್ಲ, ಅದು ಆರಂಭದಲ್ಲಿ ಸುಲಭ ಅನ್ಸುತ್ತೆ, ಆದರೆ ಅದು ತಾತ್ಕಾಲಿಕ. ಅಖಂಡ ಜ್ಯೋತಿ ಇದನ್ನ ಒಂದು ಸುಂದರ ರೂಪಕದ ಮೂಲಕ ಹೇಳುತ್ತೆ. ಧರ್ಮದ ದಾರಿ ಅನ್ನೋದು ಒಂದು ಆಲದ ಮರ ನೆಟ್ಟ ಹಾಗೆ. ಅದಕ್ಕೆ ತಾಳ್ಮೆ ಬೇಕು, ಆರೈಕೆ ಬೇಕು, ಸಮಯ ಬೇಕು. ಆದ್ರೆ ಒಮ್ಮೆ ಅದು ಬೆಳೆದು ನಿಂತ್ರೆ ಅದರ ಹಣ್ಣು, ನೆರಳು ತಲೆಮಾರುಗಳ ಕಾಲ ಸಿಗತ್ತೆ. ಅದೇ ಅಧರ್ಮದ ದಾರಿ ಇದೆಯಲ್ಲ, ಅದು ಬಾಡಿಗೆ ಮನೆ ಇದ್ದಂಗೆ, ಕ್ಷಣಿಕ ಸುಖ ಕೊಡತ್ತೆ ಅಷ್ಟೇ. ಕೃತಜ್ಞತೆ ಅನ್ನೋದು ಎಷ್ಟು ಪವರ್ಫುಲ್ ಗೊತ್ತಾ? ಋಣಫೆಡ್ ಅನ್ನೋ ಒಂದು ಕಥೆ ಇದೆ. ಆ ಕಥೆಯಲ್ಲಿ ಬಾಲ್ಯದಲ್ಲಿ ಮಾಡಿದ ಒಂದು ಸಣ್ಣ ಉಪಕಾರ ಹಲವು ವರ್ಷಗಳ ನಂತರ ಒಬ್ಬರ ಪ್ರಾಣವನ್ನೇ ಉಳಿಸುತ್ತೆ. ಇದರ ನೀತಿ ಏನ್ ಗೊತ್ತಾ? ನಾವು ಮಾಡುವ ಯಾವುದೇ ಒಳ್ಳೆ ಕೆಲ್ಸ ಎಂದಿಗೂ ವ್ಯರ್ಥ ಆಗೋದಿಲ್ಲ. ಅದು ಸರಿ ಸಮಯಕ್ಕೆ ಸರಿಯಾದ ರೂಪದಲ್ಲಿ ನಮ್ಗೆ ವಾಪಸ್ ಬಂದೇ ಬರತ್ತೆ. ಈ ನಂಬಿಕೆ ನಮ್ಮೆಲ್ಲರ ಜೀವನದಲ್ಲೂ ಇರ್ಬೇಕು ಅಲ್ವಾ?
ಓಕೆ, ಮನಸ್ಸಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ತುಂಬ್ಕೊಂಡ್ವಿ. ಆದ್ರೆ ಅದನ್ನ ನಮ್ಮ ದಿನನಿತ್ಯದ ಬದುಕಿನಲ್ಲಿ, ನಮ್ಮ ಕೆಲಸಗಳಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಬನ್ನಿ, ನಮ್ಮ ಪಯಣದ ಎರಡನೇ ಭಾಗದಲ್ಲಿ ಈ ತತ್ವಗಳನ್ನ ನಮ್ಮ ಬದುಕಿನ ಭಾಗವಾಗಿಸೋದು ಹೇಗೆ ಅಂತ ನೋಡೋಣ. ನಾಲ್ಕು ಜನ ಏನಂತಾರೆ? ಅಬ್ಬಬ್ಬಾ, ಈ ಭಯ ನಮ್ಮಲ್ಲಿ ಎಷ್ಟು ಜನರನ್ನು ಕಾಡುತ್ತೆ ಅಲ್ವಾ? ಆದ್ರೆ ಅಖಂಡ ಜ್ಯೋತಿ ಇದಕ್ಕೊಂದು ಹೊಸ ಆಯಾಮ ಕೊಡುತ್ತೆ. ಅದು ಹೇಳುತ್ತೆ, ಈ ಲೋಕ ಲಜ್ಜೆ ಅಂದ್ರೆ ಸಮಾಜದ ಭಯವನ್ನೇ ನಮ್ಮ ಆತ್ಮಶಿಸ್ತಿಗೆ ಒಂದು ಸಾಧನವಾಗಿ ಯಾಕೆ ಬಳಸಬಾರ್ದು ಅಂತ. ಹೌದು, ಸಮಾಜದಲ್ಲಿ ಗೌರವ ಕಾಪಾಡ್ಕೊಳ್ಬೇಕು ಅನ್ನೋ ಭಯಕೆಯೇ ನಮ್ಮನ್ನು ತಪ್ಪು ದಾರಿಯಲ್ಲಿ ಹೋಗ್ದ ಹಾಗೆ ತಡೆಯೋ ಒಂದು ಬ್ರೇಕ್ ಆಗ್ಬಹುದಲ್ವೇ? ನಾವು ಡಾಕ್ಟರ್, ಇಂಜಿನಿಯರ್, ರೈತ, ಟೀಚರ್ ಏನೇ ಆಗಿರ್ಬೋದು, ನಮ್ಮ ಜಾತಿ ಧರ್ಮ ಯಾವುದೂ ಬೇಕಾದ್ರೂ ಇರ್ಬೋದು. ಆದ್ರೆ ಎಲ್ಲದಕ್ಕಿಂತ ಮೊದಲು ನಾವು ಮನುಷ್ಯರು. ಒಬ್ರಿಗೊಬ್ರು ಪ್ರೀತಿ, ಸಹಾನುಭೂತಿಯಿಂದ ಇರೋದಕ್ಕಿಂತ ದೊಡ್ಡ ಧರ್ಮ ಇನ್ನೊಂದಿಲ್ಲ. ಇದೇ ಅಲ್ವಾ ನಿಜವಾದ ಮಾನವೀಯತೆ ಮತ್ತು ನಮ್ಮೆಲ್ಲರ ಮೊದಲ ಕರ್ತವ್ಯ ಕೂಡ ಇದೆ. ಸ್ವಾಮಿ ವಿವೇಕಾನಂದರ ಈ ಮಾತುಗಳು ಎಷ್ಟೊಂದು ಸತ್ಯ ಅಲ್ವಾ? ನಮ್ಮವರನ್ನೇ ಕಡೆಗಣಿಸಿ ಬೇರೆಯವರನ್ನೇ ಹೊಗಳೋದು ಒಂದ್ರೀತಿ ಗುಲಾಮಿ ಮನಸ್ಥಿತಿ ಅಂತಾರೆ ಅವರು. ನಿಜವಾದ ಶಕ್ತಿ, ನಿಜವಾದ ಆತ್ಮವಿಶ್ವಾಸ ಇರೋದು ನಮ್ಮವರನ್ನ, ನಮ್ಮ ಸುತ್ತಮುತ್ತ ಇರೋರನ್ನ ಗೌರವಿಸೋದ್ರಲ್ಲಿ, ಅವರನ್ನ ಮೇಲೆತ್ತೋದ್ರಲ್ಲಿ. ನಮ್ಮ ಶಕ್ತಿಯ ಮೂಲ ನಮ್ಮಲ್ಲೇ ಇದೆ, ಹೊರಗೆಲ್ಲೋ ಹುಡುಕೋದು ಬೇಕಾಗಿಲ್ಲ. ಸರಿ, ಇಷ್ಟೊತ್ತು ನಮ್ಮ ಬಗ್ಗೆ, ನಮ್ಮ ಸುಧಾರಣೆ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ದೃಷ್ಟಿಯನ್ನ ಸ್ವಲ್ಪ ದೊಡ್ಡದ್ ಮಾಡೋಣ, ನಮ್ಮಿಂದ ಸಮಾಜದ ಕಡೆಗೆ ಹೋಗೋಣ. ಒಂದು ಹೊಸ ಉಜ್ವಲ ಸಮಾಜವನ್ನ ಕಟ್ಟೋದಂದ್ರೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇವತ್ತು ಜಗತ್ತನ್ನ ನೋಡಿದ್ರೆ ಎಲ್ಲೆಲ್ಲೂ ಗೊಂದಲ, ಸಂಘರ್ಷ, ಅಶಾಂತಿ ಕಾಣಿಸುತ್ತೆ. ಆದ್ರೆ ಎಂಬತ್ತು ವರ್ಷಗಳ ಹಿಂದೆಯೇ ಅಖಂಡ ಜ್ಯೋತಿ ಒಂದು ಯುಗ ಪರಿವರ್ತನೆಯ ಬಗ್ಗೆ ಭವಿಷ್ಯ ನುಡಿದಿತ್ತು. ಅದರ ಪ್ರಕಾರ ನಾವೀಗ ನೋಡ್ತಿರೋ ಎಲ್ಲ ಗೊಂದಲಗಳು ಒಂದು ದೊಡ್ಡ ಬದಲಾವಣೆಯ ಆರಂಭಿಕ ಹಂತ ಅಷ್ಟೆ. ಕೊನೆಗೆ ಮಾನವೀಯತೆ ಗೆಲ್ಲುತ್ತೆ, ಸತ್ಯ, ಪ್ರೀತಿ, ನ್ಯಾಯದ ದಾರಿಯಲ್ಲೇ ಈ ಜಗತ್ತು ಮುಂದೆ ಸಾಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆಯ ಮಾತು ಇದು. ಹಾಗಾದ್ರೆ ಈ ದೊಡ್ಡ ಬದಲಾವಣೆಯ ಭಾಗವಾಗೋದು ಹೇಗೆ? ಅದಕ್ಕೆ ಮೂರೇ ಮೂರು ಸುಲಭವಾದ ದಾರಿಗಳಿವೆ. ಮೊದಲನೇದು, ದಿನಾ ಪ್ರಾರ್ಥನೆ ಮಾಡೋದು. ಇದು ನಮ್ಮನ್ನ ಆ ವಿಶ್ವಶಕ್ತಿ ಜೊತೆ ಕನೆಕ್ಟ್ ಮಾಡ್ತೆ. ಎರಡನೇದು ಆತ್ಮಾವಲೋಕನ, ಅಂದ್ರೆ ನಮ್ಮನ್ನ ನಾವೇ ವಿಮರ್ಶೆ ಮಾಡ್ಕೊಳ್ಳೋದು. ಇದು ನಮ್ಮ ತಪ್ಪುಗಳನ್ನ ತಿದ್ದುಕೊಳ್ಳೋಕೆ ಸಹಾಯ ಮಾಡುತ್ತೆ. ಮತ್ತು ಮೂರನೇದು ಸತ್ಕಾರ್ಯಗಳು, ಅಂದ್ರೆ ಒಳ್ಳೆಯ ಕೆಲ್ಸಗಳನ್ನ ಮಾಡೋದು. ಈ ಮೂರು ಮೆಟ್ಟಿಲುಗಳು ನಮ್ಮನ್ನ ಆ ಹೊಸ ಯುಗದ ಕಡೆಗೆ ಕರ್ಕೊಂಡು ಹೋಗುತ್ತೆ. ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಕಥೆ ಇದೆ, ಮನಸ್ಸಿಗೆ ತುಂಬಾ ಹತ್ರ ಆಗತ್ತೆ. ಒಂದು ಊರಲ್ಲಿ ಬರಗಾಲ. ಆಗ ಒಬ್ಬ ಬಡ ಹುಡ್ಗಿ ತನಗೋಸ್ಕರ ಅಲ್ಲ, ಬೇರೆಯವರ ಹಸಿವು ನೀಗಿಸೋಕೆ ಭಿಕ್ಷೆ ಬೇಡ್ತಾಳೆ. ಇದರ ಸಂದೇಶ ಏನ್ಗೊತ್ತಾ? ಜಗತ್ತನ್ನ ಬದಲಾಯಿಸೋಕೆ ಕೋಟ್ಯಾಂತರ ರೂಪಾಯಿ ಬೇಕಾಗಿಲ್ಲ, ಕರುಣೆ ಇರೋ ಒಂದೇ ಒಂದು ಹೃದಯ ಸಾಕು. ನಮ್ಮ ಒಂದು ಸಣ್ಣ ಸಹಾಯ ಕೂಡ ದೊಡ್ಡ ಬದಲಾವಣೆ ತರಬಹುದು.
ಈಗ ನಮ್ಮ ಪಯಣದ ಕೊನೆಯ ಮತ್ತು ಬಹುಶಃ ಅತ್ಯಂತ ಆಳವಾದ ಭಾಗಕ್ಕೆ ಬಂದಿದ್ದೇವೆ. ನಮ್ಮೊಳಗೆ ಇರೋ ಆ ದೈವತ್ವದ ಜೊತೆ ನಾವು ಕನೆಕ್ಟ್ ಆಗೋದು ಹೇಗೆ? ಬನ್ನಿ, ಅದರ ಬಗ್ಗೆ ಮಾತಾಡೋಣ. ನಾವು ಖುಷಿಯನ್ನ ಎಲ್ ಹುಡುಕ್ತೀವಿ? ಹೊಸ ಫೋನ್, ಹೊಸ ಕಾರು, ದುಡ್ಡು, ಜನ ಕೊಡೋ ಮೆಚ್ಚುಗೆ, ಹೀಗೆ ಹೊರಗಡೆ ಅಲ್ವಾ? ಆದ್ರೆ ಸ್ವಾಮಿ ರಾಮತೀರ್ಥರು ಹೇಳ್ತಾರೆ, ಇದು ಹೇಗಿದೆ ಅಂದ್ರೆ ನಮ್ಮ ಮನೆಯಲ್ಲೇ ನಿಧಿ ಇಟ್ಕೊಂಡು ಇಡೀ ಊರೆಲ್ಲ ಹುಡುಕಾಡಿದ ಹಾಗೆ. ನಿಜವಾದ, ಯಾವತ್ತೂ ಬತ್ತಿ ಹೋಗದ ಸಂತೋಷದ ಖಜಾನೆ ನಮ್ಮೊಳಗೆ ಇದೆ. ನಾವು ಮಾಡ್ಬೇಕಾಗಿರೋದು ಇಷ್ಟೇ, ಹೊರಗೆ ಹುಡುಕೋದು ನಿಲ್ಸಿ ಒಳಗೆ ನೋಡೋದನ್ನ ಶುರು ಮಾಡ್ಬೇಕು. ವೇದಾಂತದ ಒಂದು ಅದ್ಭುತ ಸಾರಾಂಶ ಇದೆ ಕೇಳಿ. ನಾವು ದೇವರಾಗೋಕೆ ಪ್ರಯತ್ನ ಪಡಬೇಕಾಗಿಲ್ಲ, ಯಾಕಂದ್ರೆ ನಾವು ಈಗಾಗಲೇ ಆ ದೇವರದೇ ಒಂದು ಅಂಶ, ಒಂದು ಕಿಡಿ. ಈ ದೈವತ್ವವನ್ನ ನಾವು ಎಲ್ಲೋ ಹೋಗಿ ಸಂಪಾದಿಸ್ಬೇಕಾಗಿಲ್ಲ, ಅದನ್ನ ಜಸ್ಟ್ ನೆನ್ಪಿಸ್ಕೊಂಡ್ರೆ ಸಾಕು. ಈ ಒಂದೇ ಒಂದು ಅರಿವು ನಮ್ಮನ್ನ ಎಲ್ಲ ಭಯಗಳಿಂದ, ಕೀಳರಿಮೆಯಿಂದ ಮುಕ್ತಗೊಳಿಸುತ್ತೆ. ಸಾಮಾನ್ಯವಾಗಿ ಸ್ಪಿರಿಚುಯಾಲಿಟಿ ಅಂದ್ರೆ ಸ್ವಂತ ಮೋಕ್ಷಕ್ಕಾಗಿ ಪ್ರಪಂಚದಿಂದ ದೂರ ಹೋಗೋದು ಅಂತ ಅನ್ಕೊಳ್ತೀವಿ. ಆದ್ರೆ ಶ್ರೀ ಅರವಿಂದರು ಈ ಕಲ್ಪನೆಯನ್ನೇ ತಲೆ ಕೆಳಗು ಮಾಡ್ತಾರೆ. ಅವರು ಕೇಳ್ತಾರೆ, ನಾವು ಗಳಿಸಿದ ಆಧ್ಯಾತ್ಮಿಕ ಶಕ್ತಿಯನ್ನ ಬರೀ ನಮಗಾಗಿಯೇ ಇಟ್ಕೋಬೇಕಾ? ಖಂಡಿತ ಇಲ್ಲ. ನಿಜವಾದ ಸಾಧನೆ ಅಂದ್ರೆ ಆ ಶಕ್ತಿಯನ್ನ ಬಳಸಿ ಈ ಸಮಾಜದ, ಈ ಜಗತ್ತಿನ ಸೇವೆ ಮಾಡೋದು. ಈ ಹೋಲಿಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ಒಂದು ಉರಿಯೋ ದೀಪ ತನ್ನ ಬೆಳಕನ್ನ ಚೂರು ಕಳ್ಕೊಳ್ಳದೆ ಸಾವಿರಾರು ದೀಪಗಳನ್ನ ಹಚ್ಚಬಲ್ಲದು. ಅದೇ ರೀತಿ ಜ್ಞಾನ ಪಡೆದ ಒಬ್ಬ ವ್ಯಕ್ತಿ ತನ್ನ ಸುತ್ತಲಿನ ಸಾವಿರಾರು ಜನರ ಜೀವನದಲ್ಲಿ ಬೆಳಕನ್ನ ತುಂಬಬಲ್ಲ. ನಾವು ಯಾಕೆ ಆ ಒಂದು ದೀಪ ಆಗ್ಬಾರ್ದು? ಹಾಗಾದ್ರೆ ಎಂಬತ್ತು ವರ್ಷಗಳ ಹಿಂದಿನ ಈ ಪತ್ರಿಕೆಯ ಕೊನೆಯ ಸಂದೇಶವಾದ್ರೂ ಏನು? ಜಗತ್ತನ್ನ ಬದಲಾಯಿಸೋಕೆ ದೊಡ್ಡದೊಡ್ಡ ಕ್ರಾಂತಿಗಳೇ ಬೇಕಾಗಿಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡೋ ಸಣ್ಣ ಸಣ್ಣ ಪ್ರಾಮಾಣಿಕ ಆಯ್ಕೆಗಳೇ ಸಾಕು. ಜಗತ್ತಲ್ಲಿ ಕತ್ತಲೆ ಜಾಸ್ತಿ ಇದೆ ಅಂತ ದೂರ್ತಾ ಕೂರೋದಕ್ಕಿಂತ ಮುಖ್ಯವಾದ ಪ್ರಶ್ನೆ ಒಂದೇ, ನಾವು ನಮ್ಮ ದೀಪವನ್ನ ಹಚ್ಚಿದ್ದೀವಾ? ಈ ಪಯಣವನ್ನ ನಾಳೆಯಿಂದ ಶುರು ಮಾಡೋಣ, ಮುಂದಿನ ವಾರದಿಂದ ಶುರು ಮಾಡೋಣ ಅನ್ನೋದೆಲ್ಲ ಬೇಡ. ಇದು ಆರಂಭ ಆಗ್ಬೇಕಿರೋದು ಇದೇ ಕ್ಷಣದಿಂದ.